ಟಾರ್ಗೆಟ್ ಮಾಡ್ಲಾಗ್ತಾ ಇದೆ,
ಸಿದ್ದರಾಮಯ್ಯ ಅವರು ಸಿದ್ದರಾಮಯ್ಯ ಅವರು ಹಿಂದೂ ವಿರೋಧಿ ಅನ್ನೋದು ಸ್ಪಷ್ಟವಾಗ್ತಾ
ಟಾರ್ಗೆಟ್
ಅಲ್ಲ, ಹಿಂದೆ ರೀ,
ಇದೆ.
ಮಾಡ್ಲಾಗ್ತಾ ಇದೆ
ಅಲ್ರಿ ನೋಡಿ, ಅಲ್ಲ ಒಂದ್ ನಿಮಿಷ ನೋಡ್ರಿ, ಹಿಂದೂ ವಿರೋಧ ಅಂತ ಯಾರು ಹೇಳಿದ್ರು?
ಈಗ ಲಿಂಗಾಯತರ ಮೇಲೆ ಲಾಠಿ ಚಾರ್ಜ್ ಮಾಡಿಸಿ
ನೀವು ಯಾಕಿಂತ ಪದಗಳನ್ನ ಬಳಸ್ತೀರಿ? ದಯಮಾಡಿ ಅಲ್ಲ, ಒಂದು let me complete.
ಸರ್. ಈಗ
See, you have to carry words correctly. My request, my ಮತ್ತೆ ಕೈ ಮುಗಿದು ಕೇಳ್ತೀನಿ, ಹಿಂದೂ ವಿರೋಧ ಅಂದ್ರೆ ಏನ್ ಅರ್ಥ?
ಸರ್. ಇದು ಅಹಿಂದ ಏನು ಸಮಾವೇಶಗಳಿಂದಾಗಿ ಇಂಥದ್ದೊಂದು ಮೆಸೇಜ್ ಹೋಗ್ತಾ ಇದೆ ಅನ್ನೋದೊಂದು ಸತ್ಯ ಸರ್.
ಸರ್, ಅವ್ರ ಉತ್ತರ ಕೊಡ್ಲಿ ತಡ್ರಿ,
ಏನ್ ಅಹಿಂದ ಮೆಸೇಜ್
ಅಹಿಂದ ಸಮಾವೇಶಗಳಾಗ್ತಾ ಇರೋದ್ರಿಂದ ಹಿಂದೂ ವಿರೋಧಿ ಅಂತಂದು ಕಾಂಗ್ರೆಸ್ನಲ್ಲಿ ಒಂದು
ಅಲ್ರಿ? ಹಿಂದೂ ವಿರೋಧಿ ಏನ್ರಿ ಅರ್ಥ ಆಗ್ಬೋದು? ಏನ್ ಅಹಿಂದ ಅಂದ್ರೆ ಯಾರು?
ಸರ್ ಈಗ ಉತ್ತರ ಕೊಡ್ಲಿ ಸರ್.
ಅಲ್ರಿ, ಅಹಿಂದ ಅಂದ್ರೆ ಯಾರು?
ಸರ್ ಈಗ
ಅಲ್ಲ ಒಂದೊಂದು ಹೇಳಿ ಹೇಳಿ
ಸರ್ ಯತ್ನಾಳ್ ಅವರು ಆರೋಪ ಮಾಡ್ತಿರೋದೇನಂದ್ರೆ ಸರ್, ಈಗ ಹಿಂದುಳಿದ ವರ್ಗಗಳ ಒಕ್ಕೂಟ ಏನು ಸಿಎಂ ಅವರಿಗೆ ನಿನ್ನೆ ಮನವಿ ಕೊಟ್ಟಿದೆ, 2A ಮೀಸಲಾತಿ ಕೊಡಬಾರ್ದು ಅಂತ. ಸೊ ಅದನ್ನು ಸ್ವೀಕಾರ ಮಾಡಿ ಟ್ವಿಟರ್ ಖಾತೆಯಲ್ಲಿ ಹಾಕ್ತಾರೆ ಅಂದ್ರೆ ಸಿಎಂ ಒಕ್ಕಲಿಗರಿಗೆ, ಲಿಂಗಾಯತರಿಗೆ ಮತ್ತು ಹಿಂದುಳಿದವರಿಗೆ ಏನು ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದ್ದಾರೆ ಅಂತ ಯತ್ನಾಳ್ ಆರೋಪ ಮಾಡ್ತಾ ಇದ್ದಾರೆ.
ಅಲ್ರಿ. ಈಗ ಯತ್ನಾಳ್ ಸಾಹೇಬರು ಅವ್ರು ಏನು ಬೇಕಿದ್ದು ಹೇಳ್ಬೋದು. ಸೊ ನೀವು ಕ್ಯಾರಿ ಮಾಡೋಕ್ಕಲ್ಲಿಗೆ ಸ್ಪೆಸಿಫಿಕ್ ಆಗಿ ನಮ್ಮನ್ನು ಕೇಳಿದ್ರೆ ನಾವು ಸ್ಪೆಸಿಫಿಕ್ ಉತ್ತರ ಕೊಡ್ತೀವಿ. ಅವರು ಹಿಂದೂಗಳ ವಿರೋಧಿ, ಒಳ ಜಗಳ, ಈಗ ಯಾವಾಗಲೂ ಈ ಡೆಮೋಕ್ರಸಿನಲ್ಲಿ ಎಲ್ಲರೂ ಅವ್ರಿಗೆ ಏನು ಬೇಕೋ ಅವ್ರು ಕೇಳ್ತಾನೆ ಇದ್ದಾರೆ. ಈಗ ಉಲ್ಟಾ ಉಲ್ಟಾ ಹೇಳ್ಕಂತ ನಾವು ಕೇಳ್ಬೋದು. ಈಗ ಪಂಚಮಶಾಲಿ ಏನು ಕೇಳ್ತಾ ಇರ್ತೀವಿ, ಮತ್ತೆ ಇನ್ನು ಲಿಂಗಾಯತ್ ಸಮಾಜದ ಹೆಂಗೆ, ಇನ್ನು ಲಿಂಗಾಯತ್ ಸಮಾಜದ ಏನು ಬೇಡ, ಹಂಗೆ ಒಂದಕ್ಕೊಂದು ಹೇಳ್ಕಂತಾನೆ ಹೋಗ್ಬಿಡ್ಬೋದಾ? ಈ ಲಿಂಗಾಯತ್ ಸಮಾಜ ಅಂತ ನೀವು ಹೇಳ್ತೀರಿ, ಪಂಚಮಶಾಲಿ ಅಂತ ನೀವು ಹೇಳ್ತೀರಿ, ಹಿಂದೂ ಅಂತ ನೀವು ಹೇಳ್ತೀರಿ, ಇದು ಎಂಡ್ಲೆಸ್ ರೀ. ಇದು ಎಲ್ಲ ಸಮಾಜಗಳಿಗೆ ಸರ್ಕಾರದಲ್ಲಿ ಪ್ರಾವಿಷನ್ ಇದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಾವಿಷನ್ ಇದೆ, ಬರ್ಬೋದು, ಹೋರಾಟ ಮಾಡ್ಬೋದು, ಕೇಳ್ಬೋದು. ಅದಕ್ಕೆ ಒಂದಕ್ಕೊಂದು ಹಿಂಗೇನೋ ಡಿಫ್ರೆನ್ಸ್ ಬಂದಾಗ ಈ ಥರ ಒಬ್ಬರ ಮೇಲೆ ಟೋಪಿ ಹಾಕಿ ಒಬ್ಬರ ಮೇಲೆ ಇಬ್ಬರು ಟೋಪಿ ಹಾಕಿ ಮಾತಾಡಿದಾಗ ಏನು ಅರ್ಥ ಏನಿದೆ? ನಾವು we are all Indians only basically. ನಾವು BJP ಆಗಿರಲಿ, ಕಾಂಗ್ರೆಸ್ನವರಾಗಿರಲಿ, ಎಲ್ಲ ಪಾರ್ಟಿಯವ್ರು ನಾವೇನು ದೇಶದವರಲ್ವಾ? ಈ ದೇಶ ಬಿಟ್ಟು ಹೊರಗ್ನವ್ರು ಇದೀವಾ? ಏನು 70 ವರ್ಷದಿಂದ ಈ ದೇಶದಲ್ಲಿ ಕಾಂಗ್ರೆಸ್ ಇರಲಿಲ್ವಾ? ಏನು 11 ವರ್ಷದ BJP ಬಂದು ಈ ದೇಶ ಬೆಳೆಸ್ಬಿಡ್ತಾ? ಏನು ಮಾತಾಡ್ತಾರೆ ರೀ? ಸೊ ಹಿಂದೂ ಅಲ್ಲ, ಒಂದು ನಿಮಿಷ ಮಾತಾಡ್ತೀನಿ ಆಮೇಲೆ ನೀವು
ಸರಿ ಉತ್ತರ ಕರ್ನಾಟಕ.
ಏ ಅಣ್ಣ ಗಪ್ಪ ಅಣ್ಣ, ಮೊಬೈಲ್ದಂಗೆ ಗಪ್ಪ ಇರ್ತೇನೆ.
ಮಾತಾಡಿ. ಸೊ ಹಂಗಾಗಿ ನಮ್ಮ ರಿಕ್ವೆಸ್ಟ್ ಮಾಡ್ತಕ್ಕಂಥದ್ದು ಈ ಥರ ರಾಂಗ್ ಇನ್ಫಾರ್ಮೇಶನ್.
AB news Kannada ಚಾನೆಲ್ನಲ್ಲಿ ವರದಿಗಾರರಾಗಿ ಕೆಲಸ ಮಾಡಲು ಸುವರ್ಣ ಅವಕಾಶ. AB news Kannada channel ಶೀಘ್ರದಲ್ಲೇ ಟಿವಿ ಮೂಲಕ ಪ್ರಸಾರ ಆಗಲಿದ್ದು, ರಾಜ್ಯದ ಎಲ್ಲಾ ಜಿಲ್ಲೆಗಳ ತಾಲೂಕುಗಳಲ್ಲಿ ವರದಿಗಾರರಾಗಿ ಕೆಲಸ ನಿರ್ವಹಿಸಲು ಅನುಭವವುಳ್ಳ ಯುವಕರು ಬೇಕಾಗಿದ್ದು, ನಮ್ಮ ಚಾನೆಲ್ನಲ್ಲಿ ಕೆಲಸ ನಿರ್ವಹಿಸಲು ಆಸಕ್ತಿ ಹೊಂದಿರುವಂತಹ ಯುವಕರು ತಮ್ಮ ಸ್ವಂತ ವಿವರಗಳೊಂದಿಗೆ ಈ ಕೆಳಕಂಡ ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಲು ಕೋರಿದೆ.